ಕಾಂಗ್ರೆಸ್ ನಾಯಕರಾದ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ, ಸಿದ್ದರಾಮಯ್ಯ ಅವರು ಪಾಕಿಸ್ತಾನದ ಏಜೆಂಟರು. ಅವರದ್ದೇ ಒಂದು ನಿಯೋಗ ಪಾಕಿಸ್ತಾನಕ್ಕೆ ಕೊಂಡೊಯ್ದು ಭಾರತ ದಾಳಿ ಮಾಡಿರುವ ಸ್ಥಳವನ್ನ ನೋಡಿಕೊಂಡು ಬರಲಿ. ಆಪರೇಷನ್ ಸಿಂಧೂರ್ ಕುರಿತು ಕಾಂಗ್ರೆಸ್ ನಾಯಕರು ಅವಹೇಳನಕಾರಿಯಾಗಿ ಹೇಳಿಕೆ ನೀಡುತ್ತಿದ್ದಾರೆ ಎಂದು ಹುಬ್ಬಳ್ಳಿಯಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದರು. Hubballi ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಾಕಿಸ್ತಾನದ ಉಗ್ರರ ಹಾಗೂ ವಾಯು ನೆಲೆಗಳ ಮೇಲೆ ಭಾರತ ದಾಳಿ ನಡೆಸಿದ್ದು ವಿದೇಶಗಳ ಮಾಧ್ಯಮಗಳು ಸಾಕ್ಷಿ ಸಮೇತ ಸುದ್ದಿ ಮಾಡುತ್ತಿವೆ. ಪ್ರಧಾನಿ ನರೇಂದ್ರ ಮೋದಿ ಸಹ ದಾಳಿ ನಡೆಸುತ್ತಿರುವ ಸ್ಥಳಗಳ ಬಗ್ಗೆ ಹೇಳಿದ್ದಾರೆ. ಕಾಂಗ್ರೆಸ್ ನಾಯಕರು ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ. ಸತ್ಯಾಸತ್ಯತೆಗೆ ಕಾಂಗ್ರೆಸ್ ನಿಯೋಗ ಹೋಗಿ ಪರಿಶೀಲನೆ ಮಾಡಿ ಬರಲಿ. ಹೇಗಾದರೂ ಅವರು ಪಾಕಿಸ್ತಾನದ ಏಜೆಂಟರಾಗಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನೋಡ್ರಿ, ಅವ್ರಿಗೆ ದೇಶಭಕ್ತಿನೇ ಇಲ್ಲ. ಖರೆ ಖರ್ಗೆ ಅಂತರೂ, ಪ್ರಿಯಾಂಕ್ ಖರ್ಗೆ ಎದಕ್ಕೆ ಕಮೆಂಟ್ ಮಾಡ್ಬೇಕು ಅನ್ನೋಂಥ ಕಾಮನ್ ಸೆನ್ಸ್ ಇರಬೇಕಲ್ಲ ಒಬ್ಬ ಮಂತ್ರಿಯಾಗಿ. ಲಾಡು, ಖರ್ಗೆ, ಆ ಕೊತ್ತೂರು ಯಾರೀ ಮಂಜುನಾಥ, ಇವರು ದೇಶಕ್ಕಿಂತ ಬರೇ ಮುಸ್ಲಿಂ ಓಟ್ ಸಲಾಗಿ ಇಷ್ಟು ಕೆಟ್ಟ ರಾಜಕೀಯ. ಇದು ಮೊದಲು ಭಾರತ ವಿಭಜನೆ ಆಗೋಕ್ಕಿಂತ ಮುಂಚೆನೂ ಈ ಕಾಂಗ್ರೆಸ್ ಇದೇ ಮಾಡಿದೆ. ಅದಕ್ಕೆ ನಾನು ಹೇಳ್ತೀನಿ, ಗಾಂಧಿ ನೆಹರು ಮಾಡಿದ್ದು ದೊಡ್ಡ ತಪ್ಪು. ನಮ್ಮ ದೇಶ ವಿಭಾಗ ಆಗ್ಬೇಕಾದ್ರೆ ಅಂಬೇಡ್ಕರ್ ಅವ್ರ ಮಾತು ಕೇಳಿದರೆ ಈ ದೇಶದಲ್ಲಿ ಇಂಥ ಪರಿಸ್ಥಿತಿನೇ ನಿರ್ಮಾಣ ಆಗ್ತದೆ. ಅಂಬೇಡ್ಕರ್ ಅವಾಗ ಹೇಳಿದ್ರು, ನಲ್ವತ್ತೆರಡರಾಗ ಹೇಳ್ಯಾರ, ಭಾರತ ಪಾಕಿಸ್ತಾನ ಡಿವೈಡ್ ಮಾಡ್ಬೇಕಾದ್ರೆ ನೀವು ಮುಸ್ಲಿಮರನ್ನ ಅಲ್ಲಿ ಕಳಿಸ್ರಿ, ಅವ್ರು ಎಂದೂ ನಿಮ್ಮ ಜೋಡ ಸಜ್ಜ ಇರೋದಿಲ್ಲ ಅಂತ ಹೇಳ್ಯಾರ. ಯಾವಾಗ ಅವಾಗ ನಲ್ವತ್ತೆರಡರ ಭವಿಷ್ಯ ನೋಡಿದಾರೆ. ಅದು ದುರ್ದೈವನಂದ್ರೆ ಈ ಗಾಂಧಿ ನೆಹರು ಮಾಡಿದ ದುರಂತ ಏನಂದ್ರೆ, ಒಂದು ಕಡೆ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಹೇಳ್ತಾರೆ, ಮೊದಲು ಪಾಕಿಸ್ತಾನ ಬೇಕು, ನಾವು ಮುಸ್ಲಿಮರು ಈ ಹಿಂದೂಗಳ ಜೊತೆಗೆ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಮೊಹಮ್ಮದ್ ಅಲಿ ಜಿನ್ನಾ ಒತ್ತಾಯ ಮಾಡಿದ. ಭಾರತ ಪಾಕಿಸ್ತಾನ ಎರಡು ಆಗ್ತಾವತ್ತು ನಿರ್ಣಯ ಆದಮೇಲೆ, ರೆಸೊಲ್ಯೂಷನ್ ಆದಮೇಲೆ, ಇಲ್ಲಿರು ಮುಸ್ಲಿಮರು ನಾವು ಇಲ್ಲೇ ಇರ್ತೀವಿ, ನಾವು ಹಿಂದೂಗಳ ಜೊತೆಗೆ ಅಣ್ತಂಬರಂಗೆ ಇರ್ತೀವಿ ಒಂದು ನಾಟಕ ಚಾಲು ಮಾಡೋದು. ಇದಕ್ಕೇ ವಲ್ಲಭಾಯ್ ಪಟೇಲ್ ಹೇಳಿದರು. ಮತ್ತು ಪಾಕಿಸ್ತಾನ ಒಡಿಕ್ಕಿಂತ ಮುಂಚೆ ಇವರು ಮಾತಾಡೋದು ಬೇರೆ ಇತ್ತು, ಒಡೆದ ಮೇಲೆ ಮತ್ತೆ ಭಾರತದಲ್ಲಿ ಇರ್ತೀವಿ ಅನ್ನೋದು ಇದೇ ದೊಡ್ಡ ಸಮಸ್ಯೆ ಭಾರತಕ್ಕಿರೋದು. ಅದರಲ್ಲಿ ಇವತ್ತು ಇಡೀ ಜಗತ್ತು ಮೆಚ್ಚಲಕತ್ತದ. ಅಮೇರಿಕಾದ ಒಬ್ಬ ರಕ್ಷಣಾ ಇಲಾಖೆ ಒಬ್ಬ ಹಿರಿಯ ಅಧಿಕಾರಿ, ಭಾರತದ ಮೊನ್ನೆ ಪಾಕಿಸ್ತಾನ ಮೇಲಿನ ಇವನು ವಾರಿದೆ, ಹಂಡ್ರೆಡ್ ಪರ್ಸೆಂಟು ಭಾರತದ ಎಲ್ಲ ಅಸ್ತ್ರಗಳೇನದಾವ, ಇದು ಬ್ರಹ್ಮೋಸ್ ಇರ್ಬೋದು, ಎಸ್ ಫೋರ್ ಹಂಡ್ರೆಡ್ ಇರ್ಬೋದು, ಇವೆಲ್ಲನೂ ಕರಾರುವಕ್ಕಾಗಿ ಕೆಲಸ ಮಾಡಿದ್ರಿಂದ ಇವತ್ತು ಬ್ರಹ್ಮೋಸ್ಗೆ ಸುಮಾರು ಹದಿನೇಳು ರಾಷ್ಟ್ರಗಳಿಂದ ಬೇಡಿಕೆ ಬಂದದ. ಮೇಡ್ ಇನ್ ಇಂಡಿಯಾ ಅಂತ ಏನು ಮೇಕ್ ಇನ್ ಇಂಡಿಯಾ ಅಂತ ನಮ್ಮ ಪ್ರಧಾನಮಂತ್ರಿಗಳು ಮಾಡಿದ್ರಲ್ಲ, ಬ್ರಹ್ಮೋಸನೇ ಹದಿನೇಳು ರಾಷ್ಟ್ರದವ್ರು ಇವತ್ತು ಡಿಮಾಂಡ್ ಮಾಡಕತ್ತಾರೆ.
ಆ ದುರ್ದೈವಿ ಖರ್ಗೆಗೆ, ಲಾಡಗೆ, ಈ ಲಾಡಂತರೂ ನನಗಂತೂ ಮರಾಠ ಅನ್ಸಲಾಗೈತಿ. ಈ ಕಡೆ ಈ ಕಡೆ ಹೇಳಿಕೆ ನೋಡಿದ್ರೆ ಏನು ಅಫ್ಜಲ್ ಖಾನ್ನಂಗೆ ಮಾತಾಡ್ತಾನೆ ನಾವು.
ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಯಾಕೆ ಅಂತೀರಾ? ಲಕ್ಷ ಲಕ್ಷ ಬೆಲೆ ಬಾಳುವ ಫರ್ನಿಚರ್ ಮೇಲೆ ಶೇಕಡ ಎಪ್ಪತ್ತೈದರಷ್ಟು ಡಿಸ್ಕೌಂಟ್ ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಏರ್ಪಡಿಸಿದ ಫರ್ನಿಚರ್ ಮೇಳದಲ್ಲಿ ಲಭ್ಯ. ಒಳ್ಳೆ ಗುಣಮಟ್ಟದ ಫರ್ನಿಚರ್, ಸೋಫಾ, ಮಂಚ, ಅಲಮಾರಿ ವಸ್ತುಗಳು ಅರ್ಧ ಬೆಲೆಯಲ್ಲಿ ನಿಮ್ಮ ಕಲಬುರಗಿ ನಗರದಲ್ಲಿ. ನಮ್ಮಲ್ಲಿ ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ ನಲ್ಲಿ ಬಜಾಜ್ ಫೈನಾನ್ಸ್ ನಿಂದ ಸೌಲಭ್ಯ ಕೂಡ ದೊರೆಯುತ್ತದೆ. ಈ ಎಲ್ಲ ಆಫರ್ಗಳು ಕೆಲವು ದಿನಗಳು ಮಾತ್ರ. ಈ ಆಫರ್ ಜೂನ್ ನಾಲ್ಕರವರೆಗೆ ಮಾತ್ರ. ಗ್ರಾಹಕರು ಈ ಧಮಾಕ ಆಫರ್ನ ಲಾಭ ಪಡೆಯಲು ತಪ್ಪದೆ ಭೇಟಿ ನೀಡಿ. ಸ್ಥಳ: ಕನ್ನಡ ಭವನ, ಬಾಪುಗೌಡ ದರ್ಶನಾಪುರ ರಂಗಮಂದಿರ, ಸರ್ದಾರ್ ವಲ್ಲಭಾಯ್ ಪಟೇಲ್ ರೋಡ್, ಕಲಬುರಗಿ. ಸಮಯ ಬೆಳಗ್ಗೆ ಹತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine seven six seven six five seven two zero eight.